ಎಲ್ರಿಗೂ ನಮಸ್ತೆ. ಸ್ವಲ್ಪ ಮುಂದೆ ಬಾಪ. ಹಾಗೆ ನೋಡಿ, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ವೆಹಿಕಲ್ ಪರ್ಚೇಸ್ ಮಾಡಲಿಕ್ಕೆ ಕಾರವಾರ ಜಿಲ್ಲೆಯಿಂದ, ಯಲ್ಲಾಪುರ ತಾಲೂಕಿನಿಂದ ನಮ್ಮ ಅಭಿಮಾನಿಯವರು ಅಶ್ಫಾಕ್ ಸರ್ ಇವತ್ತು ವಿಸಿಟ್ ಮಾಡಿದ್ದಾರೆ. ತುಂಬ ಖುಷಿಯಾಗಿದೆ. ಪಾಪ ವಿಡಿಯೋ ಮಾಡಿ, ವಿಡಿಯೋ ಬೇಡ ಅಂತ ಹೇಳಿದ್ರು, ಅದನ್ನು ರಿಕ್ವೆಸ್ಟ್ ಮಾಡಿಸಿ ನಮ್ಮ ಬಗ್ಗೆ ಒಂದು ಅಭಿಪ್ರಾಯ ಹೇಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಒಂದಲ್ಲ, ಎಷ್ಟು ಗಾಡಿ ಪರ್ಚೇಸ್ ಮಾಡಿದ್ರೆ? ಎರಡಾ?
ಎರಡು, ಮೂರು.
ಮೂರಾ?
ಮೂರು.
ಅದು ಪರ್ಚೇಸ್ ಮಾಡ್ತೀರಾ? ಪಾಪ ನೋಡಿ, ಮೂರು ಗಾಡಿ ಪರ್ಚೇಸ್ ಮಾಡಿದ್ದಾರೆ. ಅವರು ಕೂಡ ವ್ಯಾಪಾರ ಮಾಡ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ನಮ್ಮ ನಂಬ್ಕೊಂಡು ಅದೆಷ್ಟೋ ಜಿಲ್ಲೆಯ ಜನ ದಿನನಿತ್ಯ ವಿಸಿಟ್ ಮಾಡ್ತಾರೆ. ಹಾಗೆ ಪಾಪ ಇವರ ಈ ಏಜ್ ಅಲ್ಲಿ ಇವತ್ತು ನಮ್ಮನ್ನ ನಂಬ್ಕೊಂಡು 600 ಎಷ್ಟು ಕಿಲೋಮೀಟರ್ ಸರ್?
4 390.
300, 400, 390, 300-400 ಕಿಲೋಮೀಟರ್ ದೂರದಿಂದ ಪಾಪ ನಮ್ಮೊಂದು ವಿಡಿಯೋ ನೋಡಿಬಿಟ್ಟು ಬಂದಿದ್ದಾರೆ.
390.
ಸರ್, ನಮ್ಮ ವಿಡಿಯೋ ನೋಡಿಬಿಟ್ಟು ನೀವು ಕಾರವಾರ ಜಿಲ್ಲೆ ಇಲ್ಲಿಗೆ ನೀವು MM SHARAFUDDIN ಅವರ ಶೋರೂಮ್ ಹೋಗ್ಲಿಕ್ಕೆ ಏನು ಕಾರಣ?
ನಾನು 6 ತಿಂಗಳಿಂದ ನಿಮ್ಮ ಇದು ಚಾನೆಲ್ ಫಾಲೋ ಮಾಡ್ತಾ ಇದ್ದೆ. ನಿಮ್ಮ
ಸ್ವಲ್ಪ ಮುಂದೆ ಬಾಪ, ಅವರ ವಾಯ್ಸ್ ಕೇಳಲ್ಲ.
6 ತಿಂಗಳಿಂದ ನಿಮ್ಮದು ಚಾನೆಲ್ನ ಫಾಲೋ ಮಾಡ್ತಾ ಇದ್ದೆ. ನಿಮ್ಮ ರಿವ್ಯೂ ಇದೆಲ್ಲ ನೋಡ್ಕೊಂಡು ನನಗೆ ಭಾಳ ಖುಷಿಯಾಗಿ ಮತ್ತು ಭರವಸೆ ಮೇಲೆ ನಿಮ್ಮ ಹತ್ರ ಬಂದೆ ನಾನು.
ಓಕೆ. ನೋಡಿ, ಹಾಗಾಗಿ ಅಶ್ಫಾಕ್ ಸರ್ ಅವರು ನಮ್ಮನ್ನು ನಂಬಿಕೊಂಡು ಕಾರವಾರದಿಂದ ವಿಸಿಟ್ ಮಾಡಿದ್ದಾರೆ, ಮೂರು ಗಾಡಿ ಪರ್ಚೇಸ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ ಸರ್. ನೀವು ನಮ್ಮನ್ನು ನಂಬಿಕೊಂಡು ಬಂದದಕ್ಕೆ thank you. ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಅದೆಷ್ಟೋ ನಮ್ಮ ನಂಬಿಕೊಂಡು ಜನರು ವಿಸಿಟ್ ಮಾಡ್ತಾರೆ, ಎಲ್ರಿಗೂ thank you, ಅಭಿನಂದನೆ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ಕೂಡ ಇವರು ಕೂಡ ವಿಸಿಟ್ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ವಿಡಿಯೋ ನೋಡ್ತಿರೋ ನಿಮಗೂ ದೇವರು ಒಳ್ಳೇದು ಮಾಡಲಿ, ನನಗೂ ಒಳ್ಳೇದು ಮಾಡಲಿ. ನಮ್ಮ ನಂಬಿಕೊಂಡು ಬಂದ ಅಶ್ಫಾಕ್ ಸಾರ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.